ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಬಾಲಕಿಯರ ಪ್ರೌಢಶಾಲಾ ವಿದ್ಯಾರ್ಥಿಗಳು ಶುಕ್ರವಾರ ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ತೆರೆದ ತೆರೆದ ಮನೆಯನ್ನ ದೈಹಿಕ ಶಿಕ್ಷಕರಾದ ಕೊಟ್ರಮ್ಮ ಅವರೊಂದಿಗೆ ಭೇಟಿ ಕೊಟ್ಟು ವೀಕ್ಷಿಸಿದರು. ಪೊಲೀಸರು ಬಳಸುವ ರೈಫಲ್, ವಾಕಿಟಾಕಿ, ಪೊಲೀಸ್ ಠಾಣಾ ಕಾರ್ಯವೈಖರಿ ಬಗ್ಗೆ ಮಾಹಿತಿಯನ್ನ ಪಡೆದರು. ಇದೇ ಸಂದರ್ಭದಲ್ಲಿ ಕೊಟ್ಟೂರು ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಆದ ಗೀತಾಂಜಲಿ ಶಿಂದೆ ಅವರು ಮಾತನಾಡಿ, ಯಾವುದೇ ಸಂದರ್ಭದಲ್ಲಿ ಪೊಲೀಸರಿಂದ ರಕ್ಷಣೆ ಪಡೆಯಲು ಎಮರ್ಜೆನ್ಸಿಗೆ 112ಗೆ ಕರೆ ಮಾಡಿ ಎಂದರು. ಪೊಲೀಸ್ ಇಲಾಖೆ ಹುದ್ದೆಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಈ ವೇಳೆಯಲ್ಲಿ ಪೊಲೀಸ್ ಠಾಣಾ ಇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲೋಮನೆ, ನ್ಯೂಸ್ ಡೆಸ್ಕ್, ಹಾವೇರಿ.
Good, all good. ಹಾಂ, ರೈಫಲ್ ನೋಡಿದ್ರ? ವಾಕಿ ಟಾಕಿ ನೋಡಿದ್ರ? ಸ್ಟೇಷನ್ ಗೊತ್ತಾಯ್ತಾ? ಸ್ಟೇಷನ್ ಹೆಡ್ ಯಾರು? ಹಾಂ, ನನ್ನ ರ್ಯಾಂಕ್ ಯಾವುದು? PSI. ಹಾಂ, police sub inspector, PSI head, ಆಯ್ತಾ? ಕೆಲವೊಂದು ಸ್ಟೇಷನ್ ಇನ್ಸ್ಪೆಕ್ಟರ್ ಇರ್ತಾರೆ, ಕೆಲವೊಂದು ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ಅರ್ಥ ಆಯ್ತಾ? ನಮ್ಮ ಫುಲ್ ಇಡೀ ಸ್ಟೇಟಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಡ್ ಯಾರು ಗೊತ್ತಾ? DG IG ಅಂತ ಹೇಳ್ತಾರೆ. ಏನು ಹೇಳಿ? DG and IG ಅವರೇ ಹೆಡ್. ಒಂದೊಂದು ಸ್ಟೇಟಿಗೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಡ್ ಇರ್ತಾರೆ, DG and IG. ಅದು ನಿಮ್ಗೆ ಗೊತ್ತು, ಆಯ್ತಾ? ಮತ್ತೆ ನಿಮಗೇನೋ ಡೌಟ್ ಇದ್ರೆ ಕೇಳಿ. ಏನಿಲ್ಲ? ಹಾಂ, ಡಿಪಾರ್ಟ್ಮೆಂಟ್ ಬಗ್ಗೆ ಏನಿಲ್ಲ. ನಮ್ದೊಂದು ಎಮರ್ಜೆನ್ಸಿ ನಂಬರ್ ಐತೆ, ಏನು ಹೇಳ್ರಿ ನೋಡೋಣ? ಗುಡ್, 112. ಜೋರಾಗಿ ಹೇಳಿ. ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಇದ್ರೆ ಇಮಿಡಿಯೇಟ್ ಫೋನ್ ಮಾಡ್ಬೇಕು, ಯಾವುದೇ ಕೇಸ್ ಇರಲಿ. ಹಾಂ, ಬೇರೆಯವ್ರ ಜಗಳ ಆಡ್ತಾ ಇರಲಿ, ಬೇರೆಯವ್ರ ಆಕ್ಸಿಡೆಂಟ್ ಆಗಲಿ, ನೀವು ಮಾಡಿದ್ರೆ ನಾವು ಅಲ್ಲಿ ಬಂದು ಹೆಲ್ಪ್ ಮಾಡ್ತೀವಿ. ಅರ್ಥ ಆಯ್ತಾ? ಗೊತ್ತಾಯ್ತಾ? ಫೋಟೋ ತೆಗೊಳ್ಳೋಣ ಬರ್ರಿ.
ಏನು ಇದು ಪೊಲೀಸರು ಸಂವಹನಕ್ಕಾಗಿ ಉಪಯೋಗಿಸುತ್ತಾರೆ. ಎದಕ್ಕೆ? ಮೊಬೈಲ್ ಅಲ್ಲದೆ ಪೊಲೀಸರಷ್ಟು ಉಪಯೋಗಿಸುವ ಏಕೈಕ ಸಾಧನ ಅಂದರೆ ವಾಕಿ ಟಾಕಿ. ಯಾಕಪ್ಪ ಅಂತಂದರೆ ಈ ವಾಕಿ ಟಾಕಿ ಉಪಯೋಗ ಯಾಕೆ ಯೂಸ್ ಮಾಡ್ತಾರೆ ಪೊಲೀಸ್ ಇಲಾಖೆಯಲ್ಲಿ ಅಂತಂದರೆ, ಈಗ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿ ಕಾಲ್ ಮಾಡೋಕ್ಕೆ ಮೊಬೈಲ್ ನಂಬರ್ಸ್, ಅವ್ರ ಮೊಬೈಲ್ ನಂಬರ್ಸ್ ಬೇಕೇ ಬೇಕು ಅಲ್ವಾ? ಇದರಲ್ಲಿ ಹಂಗಿಲ್ಲ, ಮೊಬೈಲ್ ನಂಬರ್ಸ್ ಅವಶ್ಯಕತೆ ಇಲ್ಲ. ಅದನ್ನ ಪಾಯಿಂಟ್ ಇಟ್ಕೊಂಡು ಡೈರೆಕ್ಟಾಗಿ ಮಾಡಿದರೆ, ಈಗ ನೋಡಿ, ಈಗ ನಾನು ಇಲ್ಲದಿನ ಕೊಟ್ಟೂರು ಪೊಲೀಸ್ ಅಂತ ನಾನು ಕೊಟ್ಟೂರು ಪೊಲೀಸ್ ಸ್ಟೇಷನ್ ಫೋನ್ ಏನು ಮಾಡಿಲ್ಲ. ಹಾಂ, ಕೊಟ್ಟೂರು ಪೊಲೀಸ್ ಸ್ಟೇಷನ್ ಅಂತ ಇದು ಈ ವಾಯ್ಸ್ ರೆಕಾರ್ಡು, ಇದು ನಾವು ಮಾತಾಡ್ತೀವಲ್ಲ, ಇದೆಲ್ಲ ಪೂರ್ತಿ ವಾಕಿ ಟಾಕಿಲಿ ರೆಕಾರ್ಡ್ ಆಗುತ್ತೆ. ಅರ್ಥ ಆಯ್ತಾ? ವಾಕಿ ಟಾಕಿಯಿಂದ ಯಾವುದೇ ಯಾರಿಗೆ ಬೇಕಾದ್ರೂ ಮಾತಾಡ್ಬೋದು ವಿತ್ ಡಿಸ್ಟಿಕ್ಕಲ್ಲಿ. ಒಂದು ವಾಕಿ ಟಾಕಿಯ ವ್ಯಾಪ್ತಿ ಅಂದರೆ ಯಾವ್ದಪ್ಪ ವ್ಯಾಪ್ತಿ ಅಂತಂದರೆ ಸುಮಾರು ಸ್ಪಷ್ಟವಾಗಿ ಎಲ್ಲಿವರೆಗೆ ಕೇಳುತ್ತೆ ಅಂದರೆ 16 ಕಿಲೋಮೀಟ್ರು. ಒಂದು ಈ ಇದರಿಂದ 16 ಕಿಲೋಮೀಟ್ರು ಸ್ಪಷ್ಟವಾಗಿ ಕೇಳ್ತದೆ. ಎಷ್ಟು ಕಿಲೋಮೀಟ್ರು?
ಈ ಡಿಜಿಟಲ್ ವಾಕಿ ಟಾಕಿ, ರೆಕಾರ್ಡಿಂಗ್ ವಾಕಿ ಟಾಕಿಯನ್ನು ಇಡೀ ರಾಜ್ಯದಲ್ಲೇ, ಈ ಡಿಜಿಟಲ್ ಅಂದರೆ ನಾವೇನು ಮಾತಾಡಿದ್ರೆ ರೆಕಾರ್ಡ್ ಆಗ್ತತ್ತು. ಇಡೀ ರಾಜ್ಯದಲ್ಲೇ ನಮ್ಮ ಮೊದಲನೇ ಬಾರಿಗೆ ಇಂಟ್ರೊಡ್ಯೂಸ್ ಮಾಡಿದ ಏಕೈಕ ಡಿಸ್ಟಿಕ್ ಯಾವುದಂದ್ರೆ ನಮ್ಮ ವಿಜಯನಗರ ಡಿಸ್ಟಿಕ್. ಅರ್ಥ ಆಯ್ತಾ? ಇದೆಲ್ಲ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ನಮ್ಮ SP ಸಾರ್ಗೆ. ನೀವು ಚಪ್ಪಾಳೆ ತಟ್ಟುವ ಮುಖಾಂತರ ಈ ವಾಕಿ ಟಾಕಿಯನ್ನು ಇಡೀ ಜಿಲ್ಲೆಯಲ್ಲೇ, ಇಡೀ ರಾಜ್ಯದಲ್ಲೇ ಪ್ರಥಮವಾಗಿ ಇಂಟ್ರೊಡ್ಯೂಸ್ ಮಾಡಿರುವ ನಮ್ಮ SP ಸಾಹೇಬರಿಗೆ ನೀವು ಚಪ್ಪಾಳೆ ತಟ್ಟುವ ಮೂಲಕ ಕೃತಜ್ಞತೆ ಹೇಳ್ಬೇಕು. This is walkie talkie, surrounding 16 kilometer, talk to police officer and above. ಅರ್ಥ ಆಯ್ತಾ?